ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ತೆ.
ಸರ್ ನಮಸ್ಕಾರ.
ಸಾರಿ ಸಾರಿ, ಸಿಕ್ಕಾಪಟ್ಟೆ ಬಿಸಿ ಇದೆ.
ಪರವಾಗಿಲ್ಲ, ನಾನು ದೋಸ್ತ್ ಗಾಡಿ ಕಳ್ಸ್ಕೊಟ್ಟಿಲ್ಲ.
ಆ, ಏನಂತ ಬರ್ದಿದೆ ಹೆಸರು? ಚಾಯ್ಸ್ ಅಂತನಾ?
ಹಾ, ದೋಸ್ತು.
ಚಾಯ್ಸ್ ಅಂತ ಇದೆಯಾ?
ನೋಡ್ಬಿಡ್ತೀನಿ ಸರ್ ಒಂದು ನಿಮಿಷ.
ಸಿರಡ್ದೆ ಕಮಲೇಶಂ.
ಹಾಂ, ಜಾಗ್ವಾರ್ ಅಂತ ಬರ್ದಿದ್ದೋ ಅದೇ ಚಾಯ್ಸು.
ಹಾ, ಎರಡ್ ಸಾವಿರ ಹದಿನಾಲ್ಕು ಮಾಡಲ್ಲು.
ಹದಿನಾಲ್ಕು ಮಾಡಿ. ಓನರ್ ಅಣ್ಣ?
ಹದಿನಾಲ್ಕು ಹದಿನಾಲ್ಕು.
ಓನರ್ಶಿಪ್ ಎಷ್ಟಾಗಿದ್ದಾರೆ?
ಥರ್ಡ್ ಓನರು. ಗಾಡಿ ತುಂಬಾ ಚೆನ್ನಾಗಿದೆ. ಸಸ್ಪೆನ್ಷನ್, ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಹನ್ನೊಂದು ತಿಂಗಳಿದೆ.
ಹಾಂ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹೌದು ಹೌದು ಹೌದು.
ದೋಸ್ತ್ ಯಾವ ಸರ್ ಗಾಡಿದು?
ದೋಸ್ತು ಫೋರ್ ಬೋಲ್ಟು.
ಫೋರ್
ಹ್ಮ್.
ಇದೆಷ್ಟು ಬರುತ್ತೆ ಮೈಲೇಜ್ ಗಾಡಿ?
ಮೈಲೇಜ್ ಒಂದು ಹದಿನಾರು ಬರುತ್ತೆ.
ಒಂದು ಹದಿನಾರು ಕೊಡುತ್ತೆ.
ಹ್ಮ್.
ಸ್ಟಿಕ್ಕರಿಂಗ್ ಎಲ್ಲ ಆಗೈತೆ ಗಾಡಿ?
ಹೌದು.
ಯಾವ್ದು ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ, ಲೋನ್ ಇಲ್ಲ, ಆನ್ ಕ್ಯಾಶ್ ಇದೆ.
ಲೋನ್ ಹ್ಮ್ ಹ್ಮ್
ಎಚ್ ವಿ ಎಂಟ್ರಿ ಇದೆ, ಅದು ಸಿ ಸಿ ಕಂಡೀಷನ್ ಕೊಡ್ತೀವಿ ಸರ್.
ಇದು ಲೋನ್ ಆಪ್ಷನ್ ಐತೆ ಗಾಡಿಗೆ?
ಲೋನ್ ಆಪ್ಷನ್ ಹ್ಞೂ ಇರುತ್ತೆ.
ಲೋನ್ ಆಪ್ಷನ್ ಐತೆ.
ಹ್ಮ್.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಗಾಡಿ ಇದು?
ಸರ್, ಅದು ಗಾಡಿ ಆ, ಒಂದು ಲಕ್ಷದ ಹದಿನೇಳು ಸಾವಿರ ಏನೋ ಆಗಿರ್ಬೇಕು.
ಇದು ಮ್ಯೂಸಿಕ್ ಪ್ಲೇಯರ್ ಹತ್ರ ಏನಾಗ್ಸಿಲ್ಲ ಗಾಡಿ ಒಳಗಡೆ?
ಇಲ್ಲ ಇಲ್ಲ, ಅದೇನು ಎಕ್ಸ್ಟ್ರಾ ಫಿಟ್ಟಿಂಗ್ ಇಲ್ಲ.
ಹ್ಮ್ ಹಿಂದ್ಗಡೆ ಕ್ಯಾಬಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾ ಹಾ, ಕ್ಯಾಬಿನ್ ಚೆನ್ನಾಗಿದೆ ಸರ್, ತೊಟ್ಟಿ ಗಿಟ್ಟಿ ಎಲ್ಲ ಚೆನ್ನಾಗಿದೆ.
ಹ್ಮ್ ಎಲ್ಲಿ ಬರುತ್ತೆ ಸರ್ ಲೊಕೇಶನ್ ಗಾಡಿ?
ಸಾದಾ ಸ್ಟೀರಿಂಗ್ ವೆಹಿಕಲ್ ಅದು.
ನಾರ್ಮಲ್ ಸ್ಟೇರಿಂಗ್ ಬರ್ತದಾ?
ನಾರ್ಮಲ್ ಬರುತ್ತೆ.
ಹ್ಮ್
ಹ್ಮ್ ಟೈರ್ ಎಲ್ಲ ಚೆನ್ನಾಗಿದಾವೆ.
ಲೊಕೇಶನ್ ಎಲ್ಲಿ ಬರುತ್ತೆ?
ಶಿವಮೊಗ್ಗ, ಶಿವಮೊಗ್ಗ ಬರುತ್ತೆ.
ಶಿವಮೊಗ್ಗ.
ಓನರ್ ನಂಬರ್ ಕೊಡ್ತೀನಿ ಸರ್, ಮೆನ್ಷನ್ ಮಾಡ್ಬಿಡಿ.
ಹೌದಾ?
ಓಕೆ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ರೇಟ್ ಅವರು ಮೂರು ಕಾಲ್ ಅಂದ್ರು ಫೈನಲ್.
ಮಾಡಲ್ ಎಷ್ಟು ಗಾಡಿ ಇದು?
ಹದ್ನಾಲ್ಕು.
ಹದಿನಾರು. ಹ್ಮ್ ಹ್ಮ್ ಮೂರು ಕಾಲು ಹೇಳ್ತಿದ್ದೀರಾ?
ಮೂರು ಕಾಲ್ ಹೇಳಿದ್ರು ಫೈನಲ್.
ಹ್ಮ್ ಹ್ಮ್
ಅವ್ರ ಹತ್ರನೇ ಮಾತಾಡ್ಕೊಂಡು ತಗೊಳ್ಳಿ.
ಮೂರು ಇಪ್ಪತ್ತೈದು ಹೇಳ್ತಾ ಇದ್ದೀರಾ?
ಹ್ಮ್.
ಹೆಚ್ಚು ಕಮ್ಮಿ ಆಗುತ್ತಲ್ಲ ಗಾಡಿ ಏನಿದು ರೇಟು?
ಆ, ಗೊತ್ತಿಲ್ಲ ಸರ್, ಅದ್ ಹೆಂಗೋ ಎದ್ದಂಗೆ ಹೇಳೋದು. ಅವ್ರದ್ದು ಗಾಡಿ ಮೂರು ಕಾಲ್ ಫೈನಲ್ ಅಂದ್ರು.
ಹಾಂ ಹಾಂ ಹಾಂ
ಮಾಡ ಮಾತಾಡ್ಬೋದು, ಮಾತಾಡೋದ್ರಲ್ಲಿ ಏನಿದೆ, ಮಾತಾಡ್ ತಗೊಂಡ್ರೆ ಆಯ್ತು.
ಹ್ಮ್ ಹ್ಮ್ ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡೋಕೆ ಹೇಳಿ ಅಣ್ಣ.
Okay sir, okay.